ನಿನ್ನನ್ನ ಕೈ ಬಿಟ್ಟಿದ್ರೆ ಹೋಗ್ತಿದ್ದಿ, ಆದ್ರ ನಿನ್ನನ್ನು ಯಾಕೆ ಸಾಯಿಸಲ್ಲ ಗೊತ್ತ ನಾನೀಗ? ನಿನ್ನ ಕಣ್ಣೆದ್ರಿಗೆನ ನಿನ್ನ ತಾಯಿ, ನಿನ್ನ ಹೆಂಡತಿ, ನಿನ್ನ ಮಗಳು ಒಬ್ರೊಬ್ರಾಗಿ ಸಾಯೋದನ್ನ ನಾನು ನೋಡ್ಬೇಕು. ಅದಕ್ಕೆ ನೀನು ಚೆನ್ನಾಗೇ ಇರ್ಬೇಕು. ಅಮ್ಮ, ಅಯ್ಯೋ ಅಯ್ಯೋ ಶ್ವೇತಾ, ಹೇಳಮ್ಮ ಶ್ವೇತಾ, ರೀ ಬರ್ರಿ. ಅಯ್ಯೋ, ನಿಮಗುನ್ನು ಎತ್ತ ಕೇಳಲ್ಲ. ಶ್ವೇತಾ ಬಾರಮ್ಮ ಬಾ. ಅತ್ತಿಯರ್, ನೀವು ಅವ್ರ ನೆಬಸ್ರಿ, ನಾ ಆಕಿ ನೆಬಸ್ತೀನಿ. ಅತ್ತಿಯರ, ಶ್ವೇತಾ. ಹ್ಞೂನವ್ವ, ಹ್ಞೂ.
ಅವ್ವ ಬೇಡ, ನಾನೇ ಎಲ್ಲ ಎದ್ದು ಬರ್ತೀನಿ, ಬೇಡ.
ಬಾ ಮಗಳ. ಶ್ವೇತಾ, ಕಣ್ಬಿಟ್ಟು ನೋಡವ್ವ. ಶ್ವೇತಾ, ಕರ್ಕೊ, ಒಳ ಕರ್ಕೊಂಡು ಹೋಗೋಣ. ನನಗೆ ಒಳ ಕರ್ಕೊಂಡು ಹೋಗಕ್ಕೆ ಧೈರ್ಯ ಬರ್ತಿಲ್ಲಲ್ಲ ಶಾರದಾ. ಏನ್ ಮಾಡೋಣ ಶಾರದಾ? ಶ್ವೇತಾ ಮಾತಾಡವ ಶ್ವೇತಾ.
ಅಪ್ಪ, ಶ್ವೇತಾ, ಶ್ವೇತಾ.
ಅವ್ವ, ಅವ್ವ. ಇಲ್ಲಳವ, ಇಲ್ಲ, ಏನಾಗಿಲ್ಲ, ಬಾ, ಎದ್ದು ಬಾ.
ಶ್ವೇತಾ ಬಾರವ್ವ, ಬಾ, ಎದ್ದು ಬಾ.
ಅಪ್ಪ, ನಾನ್ ಯಾಕೆ ಇಲ್ಲಿ ಬಿದ್ದೀನಿ? ಅವ್ವ, ಅಪ್ಪ, ಬೆನ್ನು ಯಾಕತ್ತೈತೆ? ನಾನು ಯಾಕೆ ಇಲ್ಲಿ ಬಿದ್ದೀನಿ? ಏನಾಯ್ತು? ಅಯ್ಯೋ ಕರ್ಮ, ಅಯ್ಯೋ ನನ್ನ ಕರ್ಮವೇ. ಇದ್ದೊಬ್ಬಾಕಿ ಮೊಮ್ಮಗಳನ್ನು ಇಂಥ ಪರಿಸ್ಥಿತಿಗೆ ನಾನ ತಂದಿಟ್ನ್ಯಾ? ಎಲ್ಲದಕ್ಕೂ ನಾನು ಕಾರಣನ? ಏನ್ ಮಾಡ್ಲಿ ನಾನು ಭಗವಂತ, ಯಾಕೆ ಹಿಂಗ್ ಮಾಡಕತ್ತಿ ನಮಗ? ಆದವ, ಕರ್ಕೊ ಅಕ್ಕಿನ ಹೊರಗೆ ಕರ್ಕೊ, ಒಳಗ್ ಕರ್ಕೊ ಹೋಗುನು. ಅವ್ವ ಅವ್ವ, ನೀರು ಕೊಡು ಅವ್ವ, ನೀರು. ಹ್ಞೂ, ಬಾ, ಅಲ್ಲಿ ಬೆಡ್ರೂಮಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನೀರು ಕುಡಿಸ್ತೀನಂತ. ಬಾ, ಒಳಗೋಂಬ. ಇಲ್ಲ, ನಾವು ಒಳಗ್ ಬರಲ್ಲವ್ವ, ಹೋಗಂಬರ್ರಿ. ಟ್ರೈನ್ ಬುಕ್ ಆಗೈತಂದ್ರಲ್ಲ, ಕಾರ್ ಎಲ್ಲೋತು? ನಾವು ಹೋಗೋಣ, ಕಾರ್ನಾಗ ಮಕ್ಕೋತೀನಿ ಅಂತ. ನಾನು ಇಲ್ಲಿರೋ ಕೊಲ್ಲ, ಇಲ್ಲಿರೋ ಕೊಲ್ಲ, ಹೋಗೋಣ. ಇಲ್ಲವ್ವ ಶ್ವೇತಾ, ಇಲ್ಲ. ನಾವು ಬೇಕಂದ್ರು ಬ್ಯಾಡಂದ್ರು ಈ ಮನೆಯಿಂದ ಒಂದ್ ಹೆಜ್ಜೆ ನಾವು ಕಿತ್ತಿಡಕ್ ಆಗಲ್ಲ. ಕರ್ಕೊಂಡ್ ನಡೀರಿ, ಕರ್ಕೊಂಡ್ ನಡೀರಿ. ನಾನ ಇರಬಾರ್ದಿತ್ತು, ಇದನ್ನೆಲ್ಲ ನೋಡಕ್ ನಾನ ಇರಬಾರ್ದಿತ್ತು. ನಡೀರಿ ನಡೀರಿ, ಒಳಗ್ ಹೋಗೋಣ.
ಏನಾಗಲ್ಲ ನೋಡು, ಬಾ ಒಳಗೆ ಹೋಗೋಣ. ನಾವು ಊರಿಗೆ ಹೋಗೋದು ಅಷ್ಟು ಸುಲಭ ಇಲ್ಲ ಅಂತ ನನಗೆ ಗೊತ್ತಾತು. ನಾವು ಮಾಡಿರೋ ತಪ್ಪಿಗೆ ನಾವು ಅನ್ಭವಿಸ್ಬೇಕು. ನಡಿ ನಡಿ ಹೋಗೋಣ.
ಅಪ್ಪ, ಯಾಕಂಗಂತೆ? ಒಳಗ್ ಬಾ, ಅಲ್ಲೇ ಮುಕ್ಕೊಂತೆ ಅಂತ ನಡಿ.
ಭಾಳ ನೋಯಕತ್ತೈತನವ? ಭಾಳ ನೋಯಕತ್ತೈತಿ ಬೆನ್ನ. ಹೋಗುಣ, ದವಾಖಾನಿಗೆ ಹೋಗೋಣ ಶ್ವೇತಾ.
ಹ್ಞೂ ಅಪ್ಪ, ನೋಯಾಕತ್ತೈತಿ. ಆದ್ರೆ ನಾ ದವಾಖಾನಿಗೆ ಬರಲ್ಲ. ನಾವು ವಾಪಸ್ ನಮ್ಮ ಊರಿಗೆ ಹೋಗೋಣ ಬಾ. ನಂಗೆ ಈ ಊರಾಗ ಇರಕ್ಕೆ ಇಷ್ಟ ಇಲ್ಲಪ್ಪ. ಅಪ್ಪ, ನಾ ಸ್ವಲ್ಪ ಹೊತ್ತು ಮಲಗ್ತೀನಿ, ನಾ ದವಾಖಾನಿಗೆ ಒಲ್ಲೆ. ಹಠ ಮಾಡ್ಬೇಡ ಶ್ವೇತಾ, ಏನಾರ ಭಾಳ ತ್ರಾಸಿದ್ರೆ ಹೇಳು, ಹೋಗನ್ ದವಾಖಾನಿಗೆ. ನಾ ದವಾಖಾನಿಗೆ ಒಲ್ಲೆ, ನಮ್ಮ ಊರಿಗೆ ಹೋಗೋಣ.
ಇಲ್ಲವ, ಇಲ್ಲ. ನಾವಂತ್ರ ಈಗ ಸದ್ಯಕ್ಕೆ ಎಲ್ಲೂ ಹೋಗೋಕ್ಕಾಗಲ್ಲ. ನಾವು ಬೇಕಂದ್ರೆ ಹೋಗೋಕ್ಕಾಗಲ್ಲ, ಬ್ಯಾಡಂದ್ರೆ ಹೋಗೋಕ್ಕಾಗಲ್ಲ. ಅರ್ಥ ಮಾಡ್ಕೊ ನನ್ನ ಮಗಳ. ಅರ್ಥ ಮಾಡ್ಕೋವ.
ಅಪ್ಪ, ಯಾಕಪ್ಪ?
ಈಗ ಯಾಕ ಏನು ನಿನಗೆ ನಾ ಹೇಳೋ ಪರಿಸ್ಥಿತಿಯಾಗ ನಾನು ಇಲ್ಲವ. ನನಗೂ ಭಾಳ ನೋಕತ್ತೈತಿ. ನಾನು ಒಂದಿಟ್ಟು ಮಕ್ಕೊಂತೀನಿ. ನೀನು ಮಕ್ಕೋ, ನಾನು ಇಲ್ಲೇ ನಿನ್ನ ಮಕ್ಳು ಮಕ್ಕೊಂತೀನಿ. ಏನು ಆಮೇಲೆ ಸಂಜೆ ಮುಂದೆ ಬೇಕಾರ ಮೈ ಕೈ ನೋವು ಕಮ್ಮಿ ಆಗಲಿಲ್ಲ ಅಂತ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರೋಣ ಅಂತಿಬ್ರು. ಮಕ್ಕೋ.
ನಾ ಮಕ್ಕೊಂತೀನಿ, ನಂಗೆ ಭಾಳ ತ್ರಾಸ ಆಗತೈತಿ.
ಆತು, ಒಂದಿಟ್ಟು ಮಕ್ಕೋ, ಏನಾಗೋದಲ್ಲ.
ಒಂದ್ ಕೆಲಸ ಮಾಡನ್ರಲ್ಲ, ಆಕೆ ಅಂತ ನಿಮ್ ಚಿಗವ್ವ ನಮ್ಮನ್ನ ಯಾರನ್ನೂ ಬದುಕಾಕ್ ಬಿಡಲ್ಲಲ್ಲ. ನಾವೆಲ್ಲರೂ ಸತ್ತೋಗ್ಬಿಡಂ ಬರ್ರಿ, ನಾವೆಲ್ಲರೂ ಸತ್ತೋಗ್ಬಿಡ. ಮೊದ್ಲು ನಾನ ಸಾಯ್ತೇನೆ. ಇದನ್ನೆಲ್ಲ ನರ್ಕ ನೋಡಕ್ ನನ್ನ ಕೈಲಾಗಲ್ಲಲ್ಲ ಸೋಮು, ನನ್ನ ಕೈಲಾಗದಲ್ಲ. ಇನ್ನು ಹೆಂಗ್ಲ, ಹೆಂಗ್ ಇದ್ರಿಂದ ಹೊರಗ್ ಬರದ್ಲ ಸೋಮು, ನೀನ ಹೇಳಲ್ವ ಯಪ್ಪ? ನಾನ ಮೊದ್ಲು ಸಾಯ್ತೀನಿ.
ಯವ್ವ, ಒಂದ್ ಸ್ವಲ್ಪ ಸುಮ್ಮನಿರ್ತೇನ? ಇಂಥ ಪರಿಸ್ಥಿತಿ ಒಳಗೆ ನಾವು ಹಿಂಗೆ ಧೈರ್ಯ ಗೆಟ್ರೆ ಕೆಲಸ ಆಗಲ್ಲ ಬೇ. ಒಂದಿಟ್ಟು ಸಮಾಧಾನ ಮಾಡ್ಕೋ ದಯಮಾಡಿ.
ಏನ್ ಸಮಾಧಾನ ಮಾಡ್ಕೊಳ್ಳೋ ಸೋಮು, ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ? ಬಾಳ ಬದುಕ್ಬೇಕಾಗಿರೋ ನನ್ನ ಮೊಮ್ಮಗಳು ಹಿಂಗ್ ಬಿದ್ದು ನರಳದನ್ನ, ನೀನು ನಿನ್ನ ಹೆಂಡತಿ ನರಳದನ್ನ ನಾನು ನೋಡಿ ಹೆಂಗ್ ಬದುಕ್ಲಿಲ್ಲ, ಹೆಂಗ್ ಬದುಕ್ಲಿ? ಏನನ್ನೂ ನಾವು ಮಾಡ್ದೇ ಇರೋ ತಪ್ಪಿಗೆ ನಾವು ಅನ್ಭವಿಸಂಗಾಗೈತಿ.
ಅವ್ವ, ಇದಕ್ಕೆಲ್ಲ ಏನಾರ ಪರಿಹಾರ ಇದ್ದ ಇರುತ್ತ. ನಾವು ಹುಡುಕ್ಬೇಕು. ಹಿಂಗೆ ಹತ್ಕೊಂತ ಕುತ್ಕೊಂಡ್ರೆ ಕೆಲಸ ಆಗೋದಿಲ್ಲ. ಆತು, ಆ ದೆವ್ವಾಗಿರೋ ಚಿಕ್ಕಮ್ಮನ ಏನ್ ನಾವು ದೇವ್ರಂತ ನಂಬಿರ ನಮ್ಮ ಪಾಲಿನ ದೇವ್ರ. ನಾನು ನೋಡೇ ಬಿಡ್ತೀನಿ.
ನೀವೇನ್ ಮಾಡ್ಬೇಕಂತ ಹೊಂಟೀರಿ? ನೀವೇನಾರ ಹೆಚ್ಚು ಕಮ್ಮಿ ಮಾಡಿದ್ರೆ ನಮ್ಮ ಮಗಳ ಜೀವಕ್ಕೆ ಕುತ್ತೈತ್ರಿ. ಏನ್ ಮಾಡ್ಬೇಕಂತ ಹೊಂಟೀರಿ?
ನಾವೇನೂ ಮಾಡ್ಲಾರ್ದಂಗೆ ಕುಂತ್ರು ನಮ್ಮ ಮಗಳು ಅಮಾಸೆನತ್ಲೆ ಸಾಯದಂತ್ರೂ ಖಂಡಿತ. ಶಾರದಾ, ಇಂಥ ಹೊತ್ನಾಗ ನಾವು ಧೈರ್ಯ ಗೆಡಬಾರ್ದು. ಹೆದರಿಸಿ ನಮ್ಮನ್ನ ಇನ್ನೊಂಚೂರು ಕುಗ್ಗಿಸಿ ನಮ್ಮ ಜೀವ ತಿನ್ಬೇಕಂತನ ಹೊಂಟಾಳಾಕಿ. ಅದನ್ನ ಯಾವತ್ತು ನಾವು ಕುಗ್ಗಲಾರ್ದಂಗ ನಾವು ಅದನ್ನ ವಾಪಸ್ ಫೈಟ್ ಮಾಡಲೇಬೇಕು. ಎಲ್ಲಾ ಸಮಸ್ಯೆಗೂ ಪರಿಹಾರ ಇರುತ್ತಂತ ಹೇಳಿ ಭಗವದ್ಗೀತೆದೊಳಗ ಬರ್ದಾಗ ಈ ದೆವ್ವ ಭೂತಕ್ಕೂ ಏನಾರ ಒಂದು ಸೊಲ್ಯೂಷನ್ ಇರಬೇಕಲ್ಲ.
ಅಮ್ಮ, ಅರಿ, ಏನು ಮಾತಾಡ್ಬೇಡ್ರಿ, ನಿಮ್ಮ ಕೈ ಮುಗಿತೀನಿ, ಏನು ಮಾತಾಡ್ಬೇಡ್ರಿ. ಅದು ಏನಾಯ್ತು ಈ ಸೊಲ್ಯೂಷನ್ನು ಏನಿಲ್ವೋ ನಂಗೆ ಅದು ಗೊತ್ತಿಲ್ಲ. ನನ್ನ ಮಗಳು ನೆಮ್ಮದಿಯಾಗಿ ಈಗ ಕಣ್ಣು ಮುಚ್ಚಿ ಮಕ್ಕೊಂಡಾಳ. ಒಂದ್ ಸ್ವಲ್ಪ ಏನು ಮಾತಾಡ್ಬೇಡ್ರಿ ಆಕೆ ಎದ್ದೇಳೋವರೆಗೂ. ಮಲಗ್ಲಿ, ಬಿಟ್ಬೇಡ್ರಿ, ಮಲಗ್ಲಿ. ಇಡೀ ಊರಂತ ಊರೇ ಸ್ಮಶಾನ ಆಗೈತಿ. ಪಾಪ ಅವ್ರ ಮನೆಗೂ ಯಾರಿಗಾರ ಒಬ್ರಿಗೆ ಏನಾರ ಆಗೇ ಬಿಟ್ಟೈತಿ. ಹಂಗಾಗಿನ ಯಾರು ನಮ್ ಸಮಸ್ಯೆಗೆ ಯಾರು ಬರ್ಲಿಲ್ಲ ಸ್ಪಂದಿಸಕ ಓಣ್ಯಾಗ.
ಆತು ಆತು, ಮಲಗ್ಲಿ ನನ್ನ ಮಗಳ ಮಲಗ್ಲಿ. ಒಂದಿಟ್ಟು ಊರಾಗ ಹೋಗಿ ನೋಡ್ಕೊಂಬರ್ತೀನಿ. ನನಗಂಕರ್ ನಿಜವಾಗ್ಲೂ ಏನು ಮಾಡ್ಬೇಕನ್ನೋದ ಗೊತ್ತಾಗೋಲ್ದು ಶಾರದಾ. ಸಣ್ಣ ಸಣ್ಣ ಮಕ್ಕಳು ಇನ್ನೂ ವಾಪಸ್ ಊರಿಗೆ ಬಂದಿಲ್ಲ. ಎಲ್ಲಿ ಹೋದ್ವು, ಏನಾದ್ವು ಏನು ಗೊತ್ತಿಲ್ಲ. ಯಾಕರ ನಾವು ಅವತ್ತು ಸುಟ್ವೋ ಏನೋ ಭಗವಂತ. ನಮ್ಮ ಬುದ್ಧಿ ನಮ್ಮ ಕೈಯಾಗಿರ್ಲಿಲ್ಲಪ್ಪ, ನೀನ್ ಆಡಿಸ್ದಂಗೆ ಆಡ್ಸಿವ್ ನಾವು. ಈಗ ನೀನ್ ಅದಕ್ಕೆ ನಮ್ಗೆ ಹಿಂಗೆ ಶಿಕ್ಷೆ ಕೊಟ್ರೆ ಏನ್ ಮಾಡ್ಬೇಕು ಭಗವಂತ ನಾವು? ಒಂದ್ ಕೆಲಸ ಮಾಡು, ಹೋಗು, ಇವನ್ ತೊಂಬ, ಭಜನೆ ಮಾಡೋಣ. ನಮಗೆ ಬೇರೆ ಏನು ದಾರಿನೂ ಇಲ್ಲ, ನಮ್ಗೆ ಬೇರೆ ಏನು ಗೊತ್ತೂ ಇಲ್ಲ. ನನಗೆ ಗೊತ್ತಿರೋದು ದೇವ ಒಂದು ಸ್ಮರಣೆ ಹಾಡೋದಷ್ಟೇ ಗೊತ್ತು. ನಾವು ಅದನ್ನ ಮಾಡೋಣ, ಅದನ್ನ ಮಾಡೋಣ.
ಸರಿ, ಆಕಿಲ್ ಮಲ್ಕೊಳ್ಳಿ, ಬರ್ರಿ, ನಾವಲ್ಲಿ ದೇವ್ರ ಮನೆ ಹತ್ರ ಕುಂದ್ರಣ. ನನಗ್ ಗೊತ್ತಲ್ಲ, ನನಗ್ ಗೊತ್ತು ಸೋಮು, ಬಿಡೋದಲ್ಲ ಆಕಿ. ದೇವ್ರ ಮನೆಗೆ ಹೋಗಕ್ಕೂ ನಮ್ಮನ್ನು ಬಿಡೋದಿಲ್ಲ. ಎಲ್ಲಾ ಕಡೆಯಿಂದನೂ ನಮ್ಮನ್ನ ಆಕ್ರಮಿಸ್ಕೊಂಡ್ಬಿಟ್ಟಾಳಲ್ಲೋ ಆಕಿ. ಹೆಂಗ್ಲ ಹೆಂಗ್ಲ ಬದುಕ್ಬೇಕು ನೋಡು. ನಮ್ಮ ನಾಲ್ಕು ಮಂದಿನೂ ಕ್ವಾಣಾಗ ಹಾಕಿ ಬಂದ್ ಮಾಡಿದಳ ಆತ್ಲ ಮುಗೀತು. ನನಗ್ ನಿಮ್ಗೇನಾದ್ರೂ ನಾ ಬದುಕ್ಲಾರಲ್ಲ. ಅದಕ್ಕೆ ನಾನ ಏನಾರ ಮಾಡ್ಕೊಂಡು ಸತ್ತೋಗ್ತೀನಿ, ನಾನ ಏನಾರ ಮಾಡ್ಕೊಂಡು ಸತ್ತೋಗ್ತೀನಿ. ನಾನ ಸಾಯ್ತೀನಿ, ನಾನ ಸಾಯ್ತೀನಿ, ನಾನ ಸಾಯ್ತೀನಿ. ಅಯ್ಯೋ ಅತ್ತಿಯರೇ, ಸುಮ್ಮನಿರ್ರಿ. ನೀವು ಸಣ್ಣ ಹುಡುಗಿ ಥರ ಮಾಡ್ತಿರಲ್ಲ. ಮೊದ್ಲ ನನಗಿಲ್ಲಿ ಏನ್ ಮಾಡ್ಬೇಕು, ಹೆಂಗಿದು ಈ ಸಮಸ್ಯೆಯಿಂದ ಪಾರಾಗ್ಬೇಕು ಅನ್ನೋದು ಗೊತ್ತಾಗ್ವಲ್ದು. ಅಂತಂದ್ರೆ ನೀವು ಸಾಯ್ತೀನಿ ಸಾಯ್ತೀನಿ ಅಂದ್ರೆ ಹೆಂಗ್ರಿ ಅತ್ತಿಯರ? ನೀನ ಹೇಳು, ನೀನ ಹೇಳು, ಹೆಂಗ್ ಮಾಡ್ಲಿ, ಹೆಂಗ್ ಬದುಕ್ಲಿ ನಾನು? ನಿನಗೇನಾರ ಆಗ್ಲಿ, ನಿನ್ನ ಗಂಡಗಾಗ್ಲಿ, ನನ್ನ ಮೊಮ್ಮಗಳಿಗೆ ಏನಾದ್ರೂ ನಾನು ಬದುಕಿದ್ರು ಸತ್ತಂಗ ಯವ್ವ, ನಾ ಬದುಕಿದ್ರು ಸತ್ತಂಗ. ಏನ್ ಮಾಡ್ಬೇಕೀಗ ಹೇಳ, ಹೇಳ ಶಾರದಾ. ದೇವ್ರ ನೆನ್ಸಕ್ಕೂ ನಮಗ್ ದಾರಿ ಇಲ್ಲ, ದೇವ್ರ ನೆನ್ಸಕ್ಕೂ ನಮಗ್ ದಾರಿ ಇಲ್ಲ.
ಅವ್ವ, ಒಂದು ದುಷ್ಟಶಕ್ತಿ ಐತಂದ್ರ ಒಂದು ರಕ್ಷಣೆಗೆ ಇನ್ನೊಂದು ಶಕ್ತಿನ ಆ ಭಗವಂತನ ಕೊಡ್ತಾನ. ನಮಗವತ್ತು ಆ ಹೆಣ್ಮಗಳ ರೂಪದಾಗ ಬಂದು ಹೇಳಿದ್ದು ಆ ದೇವಿನೇ ಇರ್ಬೋದು. ನಾವು ಕೇಳೋ ಪರಿಸ್ಥಿತಿಗೆ ಇರಲಿಲ್ಲ. ನನಗೀಗ ಅನ್ಸಕತ್ತೈತಿ, ಖರೆ ನಾವು ತಪ್ಪು ಮಾಡ್ಬಿಟ್ವಿ, ನಾವು ತಪ್ಪು ಮಾಡ್ಬಿಟ್ವಿ.